ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವು ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂಡಿವಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ ನೋಡ್ರಿ. ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿವಿ. ಮತ್ತೆ ಈ ಥರ ಎಲ್ಲ ರೆಡಿ ಆಗಿವಿ. ತವ್ರ ಮನೆ ಕಡೆ ಹೊರಟಿವಿ ನೋಡ್ರಿ. ತವ್ರ ಮನೆ ಕಡೆ ಅಕ್ಕನ ಮಗಳಿಗೆ ಕುಬುಸ ಮಾಡೋದಕ್ಕೆ ಹೊಂಟೀವಿ ನೋಡ್ರಿ. ಸೀಮಂತ ಕಾರ್ಯಕ್ರಮ ನೋಡ್ರಿ. ಕುಬ್ಸ ಮಾಡಕ್ಕೆ ಹೊಂಟಿವಿ ಅಂತ ಹೇಳ್ತಾಳೆ ನೋಡ್ರಿ ನಮ್ಮ ಪ್ರಗತಿ. ಸರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ಕಿಪ್ ಮಾಡಿದೆ ಎಂಡ್ವರ್ಗು ನೋಡ್ತಾ ಹೋಗ್ರಿ. ಈಗ ಅತ್ತೆಯವರು ಗಾಪಲೇ ಸಬ್ಸ್ಕ್ರೈಬ್ ಮಾಡ್ತಾರೆ ಅವರು, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾಳೆ ನೋಡ್ರಿ ಮಗಳು. ನಮ್ಮ ಅತ್ತೆಯವರು ಅಲ್ಲೆಲ್ಲ ಬಸ್ ಸ್ಟ್ಯಾಂಡ್ದೊಳಗೆ ನಿಂತಾರು. ಸೊ ಈಗ ನಾವು ಅಲ್ಲಿಗೆ ಹೋಗಿ ಅವ್ರು ಕೂಡ ಜಾಯ್ನ್ ಆಗ್ತೀವಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ, ಹೋಗೋಣ. ಹಾಯ್ ಗೈಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡ್ತಾ ಹೋಗ್ರಿ. ಯಾಕಂತಂದ್ರೆ ನಿಮಗೆ ನೋಟಿಫಿಕೇಷನ್ ಸಿಗತ್ತೆ. ಪ್ಲೀಸ್ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ನೋಡ್ರಿ, ಈಗ ನಾವೆಲ್ಲರೂ ಬಸ್ ಸ್ಟಾಪ್ ಒಳಗೆ ಬಸ್ಗೆ ವೇಟ್ ಮಾಡ್ಲಿಕ್ಕತ್ತೀವಿ ನೋಡ್ರಿ. ನಮ್ಮ ಆಂಟಿಯರು ಬರೋರ್ದಾರ ಇನ್ನೂ. ಈಗ ಇನ್ನೊಬ್ರು ಆಂಟಿಯರು, ಅಲ್ಲಿಂದ ಇನ್ನೊಬ್ರು ನಮ್ಮ ಸಿಸ್ಟರು, ನಮ್ಮ ಅತ್ತೆಯವರು, ಮಕ್ಕಳು ಎಲ್ಲರೂ ಸೇರಿ ನಾವು ನಮ್ಮ ತವ್ರ ಮನೆ ಕಡೆ ಹೊರಟೀವಿ ನೋಡ್ರಿ. ಈ ಥರ ಎಲ್ಲ ರೆಡಿಯಾಗಿ. ಯಾಕಂತಂದ್ರೆ ನಮ್ಮ ಸಿಸ್ಟರ್ ಮಗಳಿಗೆ ಸೀಮಂತ ಕಾರ್ಯಕ್ರಮ ಮಾಡೋರು ಇದ್ವಿ ಇವತ್ತು. ಕುಬಸ ಮಾಡೋದಕ್ಕೆ ನಮ್ಮ ಊರಿಂದ ನಾವೆಲ್ಲ ಬುತ್ತಿ ಮಾಡಿಕೊಂಡು, ಎಲ್ಲ ಬುತ್ತಿ ರೊಟ್ಟಿದೆಲ್ಲ ತೊಗೊಂಡು ನಾವು ಈ ಥರ ಎಲ್ಲರೂ ಸೇರಿ ಹೊರಡ್ತಾ ಇದ್ವಿ. ಸೊ ಬಸ್ಸಿಗೆ ವೇಟ್ ಮಾಡ್ಲಿಕ್ಕತ್ತೀವಿ ನೋಡ್ರಿ ನಾವಿಲ್ಲಿ.
ತಂಗಿ ಹೊಡ್ಕೋತೀರಿ. ಇಲ್ಲಿ ಕುಂಡ್ರಿ ಇಲ್ಲಿ. ನಿನ್ ಚಪ್ಪಲ್ ಎಲ್ಲಿ ಹೋಗೋದಿಲ್ಲ. ನಿಂದ್ರಬಾರ್ದಂಗ ಅಲ್ಲಿ ಗಿಕ್ಕಿ ಹೊಡಿತಂದ್ರ ಮುಂದ್ ಹೋಗಿ ಬೀಳ್ತಿ.
ನೋಡ್ರಿ, ಈಗ ಮನೆಯೊಳಗೆ ಬಂದ್ವಿ ನೋಡ್ರಿ. ಈಗ ನಮ್ಮ ತವ್ರ ಮನೆಯೊಳಗೆ ಇದ್ವಿ. ಹಾಗೆ ನಮ್ಮ ಬೀಳೂರು ಬೀಗರು ಬಂದಾರ ನೋಡ್ರಿ. ನಮ್ಮ ಚಿಗವರು, ಅಲ್ಲಿಂದ ನಮ್ಮ ಮಾಮಾರ ಮಗಳು, ಎಲ್ಲ ಆಂಟಿಯರು ಎಲ್ಲರೂ ಸೇರಿ ಅವರು ಬಂದಾರ. ಯಾರು ತಗೋರಿ, ಬರ್ರಿ ಅಂತ ಒಳಗೆ ಕುಂಡ್ರತ್. ಬಾ.
ಇಲ್ಲಿ ಬಂದು ಅರ್ಬಿ ಮಾಡಿದ್ರೆ ನೀವು.
ನೋಡ್ರಿ, ಬೀಳೂರ ಆಂಟಿಯವರು ಬಂದಾರ. ನಮ್ಮ ಮಗಳು ಕೊಟ್ಟೇವಲ್ಲ, ಬೀಗರು ಬಂದಾರ ನೋಡ್ರಿ. ಅವರು ಎಲ್ಲ ಕುಬ್ಸ ಮಾಡೋದಕ್ಕೆ ಬಂದಾರ. ಯಾಕಂದ್ರೆ ಅವರು 5 ತಾಸಿನ ದಾರಿ ಆಗ್ತೈತಿ, ಭಾಳ ದೂರಿಂದ ಬಂದಾರ. ನಮ್ಗಿಂತ ಮೊದಲೇ ಬಂದಾರು. ಈಗ ಮಧ್ಯಾಹ್ನ 2 ಗಂಟೆ ಆಯ್ತು ನಾವು ಬರಬೇಕಾದ್ರೆ. ಸೊ ನಾವು ಬರೋಟ್ಟಿಗೆ ಅವ್ರದ್ದೆಲ್ಲ ಊಟ ಆಗಿತ್ತು. ಈಗ ಆಯರಿ ಅದು ಮಾಡ್ಲಿಕ್ಕತ್ತಾರ ಅವರು. ಯಾಕಂತಂದ್ರೆ ಪಾಪ ಅವರಿಗೆ ದೂರ ಆಗ್ತೈತಿ, ಮತ್ತು ಬೇಗ ಹೋಗ್ಬೇಕಲ್ರಿ, ರಾತ್ರಿ ಆಗ್ತೈತಿ ಹೋಗ್ಬೇಕಾದ್ರೆ.
ಅದಕ್ಕ ಇವತ್ತ ಹೋಗ್ಬೇಕಂತ ಮಾಡಿದ್ದೆ ರಾತ್ರಿ.
ಏನು ಬೇಕು? ಅಲ್ಲಿ ದೊಡ್ಡ ಪಾನ್ಕ ಕುಡಿತೀನಿ.
ಅಡಿಗೆನೂ ಚಲೋ ಮಾಡಿದ್ರು ಬರೀ.
ಅಡಿಗೆನೂ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಎಲ್ಲಾನು.
ಅಯ್ಯೋ, ಭಾಳ ಚಲೋ ಮಾಡಿದ್ರು ಅವ್ರು. ಅಡಿಗೆ ಎಲ್ಲ ಮನಗಂಡ್ ಮಾಡಿದ್ರು. ಅನ್ನ ಬೈಲ ಮಂದಿ ಯಾರು ಹೇಳ್ತಿಲ್ವಾ?
ನಮ್ಮಲ್ಲಿ
ನೋಡ್ರಿ, ನಾವು ಬಂದು ಮುಖ ಅದು ತೊಳ್ಕೊಂಡ್ವಿ. ಬಂದ ತಕ್ಷಣ ನೀರದು ಕೊಟ್ಟರು, ಪಾನ್ಕ ಅದು ಕೊಟ್ಟರು, ಕುಡಿದು ನಾವು ಇಲ್ಲಿ ಆಯರಿ ಮಾಡಲಿ ಕುಂತೀವಿ ನೋಡ್ರಿ. ಎಲ್ಲ ನಮ್ಮ ಚಿಕ್ಕಮ್ಮರು, ಇನ್ನೊಬ್ರು ಚಿಕ್ಕಮ್ಮರು ಎಲ್ಲರೂ ಕುಂತಾರ. ಯಾಕಂದ್ರೆ ಅವ್ರಿಗೆ ಹೊಳ ಹೋಗ್ಬೇಕಾದ್ರೆ ಸ್ವಲ್ಪ ರಾತ್ರಿ ಆಗ್ತೈತಿ, ಎಲ್ಲರೂ ಹೆಣ್ಮಕ್ಳು ಆಗ್ತಾರಲ್ಲ, ಹೀಗಾಗಿ ಅವ್ರು ಬೇಗ ಊಟ ಮಾಡಿ ಆಯರಿ ಮಾಡ್ಲಿಕ್ಕತ್ತಾರ ನೋಡ್ರಿ. ಬೇಗ ಬರ್ಬೇಕಿಲ್ರಿ, ಇಲ್ಲೇ ಸಮೀಪ ಇದ್ದು ಎಷ್ಟು ಲೇಟಾಗಿ ಬಂದ್ರಿ ಅಂದ್ರೆ ನಮಗೂ.
ಆರಾಮದಿ?
ಈಚೆ ಕಡೆ, ಈಚೆ ಕಡೆ ಹೊಳಸ.
ನೀ ಆರಾಮಾಗಿ ಊಟ ಮಾಡಿಲ್ಲ?
ನೋಡ್ರಿ, ಇವತ್ತು ಎಲ್ಲರೂ ಸೇರಿ ಸಿಸ್ಟರ್ ಮಗಳಿಗೆ ಕುಬ್ಸ ಮಾಡೋದಕ್ಕೆ ಬಂದೀವಿ. ಎಲ್ಲರೂ ಸೇರಿದ್ದು ಭಾಳ ಖುಷಿ ಆಯಿತು. ಅವ್ರನ್ನೆಲ್ಲ ನೋಡಿದ್ದಕ್ಕೂ ತುಂಬ ಸಂತೋಷ ಅನ್ನಿಸ್ತು. ಎಲ್ಲರಿಗೆ ಭೇಟಿ ಆದ್ವಿ ನೋಡ್ರಿ ಬೀಳೂರು ಅಂಟೇರಿಗೆ. ಅದು ಮೊನ್ನೆ ಅವರ ಮಗನ ಮದುವೆಗೆ ಹೋಗಿದ್ವಿ, ತುಂಬ ಚೆನ್ನಾಗಿ ಮಾಡಿದರು ಮದುವೆ. ಮತ್ತು ಇವತ್ತು ಭೇಟಿಯಾಗುವ ಸಮಯ ಕೂಡಿ ಬಂತು ನೋಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಇವರೇ ನೋಡ್ರಿ ನಮ್ಮ ಮಗಳು, ಅವರ ಅತ್ತೆಯವ್ರ ಜೊತೆ ಸೇರಿ ಅವರು ಕುಬ್ಸ ಮಾಡೋದಕ್ಕೆ ಬಂದಿದ್ದರು. ಇಬ್ಬರು ಕ್ವೀನ್ಸ್ ನೋಡ್ರಿ, ಭಾಗ್ಯಶ್ರೀ, ವಿದ್ಯಾಶ್ರೀ. ಅವರ ಸಿಸ್ಟ್ರದು ಕುಬ್ಸ ಮಾಡೋದಕ್ಕೆ ಬಂದಾರ ಅವರು. ಹಾಗೆ ಅವ್ರ ಊರದ ಆಂಟಿಯರು ಬಂದರು. ಅಲ್ಲಿಂದ ಎರ್ನಾಳದಿಂದ ನಮ್ಮ ವೈನಿಯರ ತಮ್ಮನ ಹೆಂಡತಿ ಅವರು ಬಂದಾರ ನೋಡ್ರಿ ಕುಬ್ಸ ಮಾಡೋದಕ್ಕೆ. ಇಲ್ಲಿ ನಮ್ಮ ನೆಗೆನಿ ನಾವು ಸಹ ಫೋಟೋ ವೀಡಿಯೋಸ್ ಅದು ಹಾಕ್ಕೊಂಡ್ವಿ ನೋಡ್ರಿ. ಹಾಗೆ ನೋಡ್ರಿ, ಇವ್ರು ನಮ್ಮ ಸೋದರ ಮಾವನ ಮಗಳು, ನಾವು ಅವರು ಬಂದಾರ ಬೀಳೂರದಿಂದ. ಅವರು ನೋಡ್ರಿ ಈಗ ಮಡ್ಲಕ್ಕಿ ಅದು ಹಾಕಿ, ಉಡಿಕ್ಕಿ ಅದು ಹಾಕಿ, ದಂಡಿ ಅದು ಕಟ್ಟಿ ಆರತಿ ಅದು ಬೆಳಗ್ಲಿಕತ್ತಾರ ಎಲ್ಲರೂ. ತುಂಬ ಸಂತೋಷ ಅನಿಸ್ಲಿಕತ್ತದ ನೋಡ್ರಿ.
ಆರಾಮದೇರಿ,
ಆರಾಮದೇವ.
ನೀವು ಆರಾಮದಿರಿ?
ಶೈಲ ಆರಾಮದ್ಯಾ? ನಾವು ಆರಾಮದೇವ.
ಹೋಳ್ಗೆ ಮಾಡಾಕತ್ತಿದ್ವಿ.
ಹೋಳಿಗೆ ಮಾಡತ್ತಿದ್ರ.
ನೋಡ್ರಿ, ನಮ್ಮ ಮಗಳಿಗೆಲ್ಲ ಕುಬ್ಸದು ಮಾಡಿದ್ರು ಅವರೆಲ್ಲ, ಆಯರಿ ಮಾಡಿದ್ರು, ಉಡಿಕ್ಕಿ ಅದು ಎಲ್ಲ ಹಾಕಿದ್ರು, ದಂಡಿ ಅದು ಕಟ್ಟಿ ಆರತಿ ಅದು ಬೆಳಗಿದ್ರು. ಈಗ ಅವ್ರಿಗೆ ಊರಿಗೆ ಹೋಗೋ ಟೈಮ್ ಆಗೈತಿ. ಸೊ ಈ ಅವ್ರಿಗೆ ಸಹ ಆಯರಿ ಮಾಡ್ಲಿಕತ್ತಾರ ನೋಡ್ರಿ ನಮ್ಮ ಚಿಕ್ಕಮ್ಮರು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡು ಅವರೆಲ್ಲ ಬಟ್ಟೆ ಆಯರಿ ತೊಗೊಂಡು ಬಂದಿರ್ತಾರೆ, ವಾಪಸ್ ನಾವು ಸಹ ಪ್ರೀತಿಯಿಂದ ಮಾಡ್ತೀವಿ ನೋಡ್ರಿ. ಎಷ್ಟು ಚೆನ್ನಾಗಿ ಅನಿಸ್ತೈತಲ್ಲ ಈ ಥರ ಎಲ್ಲ ನೋಡೋದಕ್ಕೆ.
ಆರಾಮದೇರಿ, ನೀವು ಆರಾಮದಿರಿ? ನಾವು ಆರಾಮದೀವಿ.
ಏನ ನೀನು ಹಿಂಗ್ಯಾಕೆ ಬೆಳೆಸಿರುವ ಇದು ಹಾರ್ಲಾತದ ಗೊತ್ತದ. ಏನಿದ್ರ ಹೆಸರ?
ರಾಖಿ ರೀ.
ಏ ರಾಕಿ, ಯಪ್ಪ, ನಮಗೊಂದು ಅಂಜಿಕೆ ಬರ್ತದ ಕಡೆ.
ಅದು
ಆಮೇಲೆ thanks ಕೊಡಪ್ಪ, thanks ಕೊಡು, ಕೊಡಪ್ಪ.
thanks ಕೊಡಲ್ಲ.
ಎಷ್ಟು ಚಂದದ ನೀನು ಇದು. ಪ್ರಗತಿ ನೋಡಿಗೆ ಹೆಂಗೆ ಆಕಳಸ್ತದ ನೋಡ್ಗ. ಚಂದ ಮಾಡಿ ಬಿಡವ ಇದಕ್ಕೆ.
ದಿವ್ಯಾ ಹಾಕಿ ಹೋಗ್ಯಾಳ್ರಿ.
ರಾಕಿ ಏನು ಜಾಕಿ?
ರಾಕಿ ರೀ.
ಏ ರಾಕಿ, ಬರೀ ನಾಲ್ಗಿನೇ ತೆಗಿತಿಲ್ಲ, ಊಟ ಮಾಡಿಲ್ಲ ಏನ?
ಅದು ಇದು ಆಯ್ ಬರಲ್ರಿ ಅದಕ್ಕೆ ಪತ್ರೆ ಮನಿ.
ಹಾಂ.
ಬಿಸಿಲು. ನಾವು ಹೊರಗೆ ಹೋದ್ರೆ ಹಚ್ಚಲ್ರಿ, ಸುಮ್ ಕುಂದಿರ್ತದ್ರಿ.
ಪಾಪ. ನೋಡ್ರಿ, ಆಯರಿದು ಮಾಡಿಂದ ಬ್ರದರ್ ಫ್ರೆಂಡ್ಸ್ ಎಲ್ಲ ಊಟಕ್ಕೆ ಬಂದರು. ಅವ್ರು ಊಟ ಮಾಡ್ಲಿಕ್ಕತ್ತಾರ ಅಂತೇಳಿ ನಮ್ಮ ನೆಗೆನಿ ಕರ್ಕೊಂಡು ಬಂದಿದ್ದೆ ಫಸ್ಟ್ ಟೈಮ್ ನಮ್ಮ ಮನೆಗೆ. ಅವಕಿನ ಆಚೆ ಕಡೆ ನಮ್ಮ ಕಾಕಾರ ಮನೆ, ನಮ್ಮ ಕೆಳಗಿನ ಮನೆ ತೋರ್ಸೋದಕ್ಕೆ ಕರ್ಕೊಂಡು ಹೋಗಿದ್ದೆ. ಹಾಗೆ ಒಂದು ರಾಕಿ ಅಂತೇಳಿ ಒಂದು ನಾಯಿ ಮರಿನ ಸಾಕ್ಯಾರ, ತುಂಬ ಕ್ಯೂಟಾಗಿತ್ತು. ಬೆಟ್ಟಾಗಿ ಬಂದೆ ನೋಡ್ರಿ.
ಬಾತಿ ಒಂದಿನ ಬಾ, ಒಮ್ಮೆ 4 ದಿನ ಸಾಲು ಸುತ್ತಿ ಬಿಡೋಣ ಹುಡುಗರಿಗೆ. ಬಾ ಮನ್ ಬರು ಹೇಳಿ ನೋಡು.
ನೋಡ್ರಿ, ಟೈಮ್ ಆಗೈತಿ. ನಾವು ಎಲ್ಲರೂ ಸೇರಿ ಬಂದಿದ್ವಲ್ಲ, ಈಗ ಎಲ್ಲರೂ ಸೇರಿ ಊಟಕ್ಕೆ ಕುಂತೀವಿ ನೋಡ್ರಿ. ನಾವು ಊಟ ಮಾಡ್ಲಿಕ್ಕತ್ತೀವಿ, ಬರ್ರಿ ಊಟ ಮಾಡೋಣ. ಹಾಗೆ ನೋಡ್ರಿ, ಬೀಳೂರು ಅಂಟಿಯರು ನಾವು ಹೋಗಿ ಬರ್ತೀವಿ ಅಂತೇಳಿ ಅವರು ಹೇಳಿ ಹೋದ್ರು ನೋಡ್ರಿ. ಇಲ್ಲೆಲ್ಲ ನಮ್ಮವರೆಲ್ಲರೂ ಕೂಡಿ ಊಟ ಮಾಡ್ಲಿಕ್ಕತ್ತೀವಿ. ಹೋಳಿಗೆ ಊಟ ನೋಡ್ರಿ, ಎರಡು ಥರ ಪಲ್ಯ, ಹಿಂಡಿ, ಮೊಸರು ಎಲ್ಲ ಚೆನ್ನಾಗಿ ಮಾಡ್ಸ್ಯಾರ ಅಡುಗೆನ. ಎಲ್ಲರೂ ಸೇರಿ ಊಟ ಅದು ಮಾಡಿದ್ವಿ. ಇಲ್ಲೇ ನೋಡ್ರಿ, ನಮ್ಮ ಅತ್ತೆಯವರು, ನಮ್ಮ ಅಂಟಿಯವರು, ನಮ್ಮ ತಾಯಿಯವರು ಇಲ್ಲೆಲ್ಲರೂ ಮಾತಾಡ್ತಾ ಹೊರಗಡೆ ಕುಂತಾರೆ ನೋಡ್ರಿ. ಮತ್ತು ಇನ್ನೂ ಸ್ವಲ್ಪ ಊಟ ಮಾಡೋರು ಅದಾರ.
ಬಿಡು ಬಸವಕ್ ಭಾಳ ಆಗ್ತದ ಅಲ್ಲ, ಸಾಕು ಸಾಕು. ಸಾರು ಹಾಕ್ಬಿಡ, ಸಾರು ಉಣ್ಣಲ್ಲ, ಆಟ ಉಣ್ ತಿಂತಾರ.
ಇಲ್ಲ, ಅದು ಮೊಸರು ಏನು?
ಹಾಂ.
ಹೋಗಾಗ ಒಯ್ನಂತೀನಿ, ನೆನಪಾರ್ಬೇತೀನಿ ಅಂತಾನ.
ಹಾಕಿ ನೋಡ್ರಿ, ಸಮಯ 4 ಗಂಟೆ ಆಗೈತಿ. ಎಲ್ರದ್ದು ಊಟ ಆಯಿತು, ಮನೆಯವ್ರದ್ದು ಆಯಿತು, ಮತ್ತು ನಾವು ಬಂದವ್ರದ್ದು ಆಯಿತು, ಎಲ್ರದ್ದು ಆಯಿತು. ಊಟ ಮಾಡಿ ಈಗ ಆಯರಿ ಮಾಡೋದಕ್ಕೆ ರೆಡಿ ಮಾಡೀವಿ ನೋಡ್ರಿ. ಎಲ್ಲ ದಂಡಿ ಬಟ್ಟೆ ಆಯರಿ ಎಲ್ಲ ಇಟ್ಟಿವಿ. ಕಳಸ ತುಂಬ್ಕೊಂಬರಕ್ಕೆ ವೈನಿಯರು ಒಳಗಡೆ ಹೋಗ್ಯಾರು ನೋಡ್ರಿ. ಈಗ ನಮ್ಮ ಸಿಸ್ಟ್ರು ಈಗ ಅರ್ಶಿನ ಕುಂಕುಮ ಕೊಟ್ಟು ಈಗ ಆಯರಿ ಮಾಡ್ಲಿಕ್ಕತ್ತಾರ ನೋಡ್ರಿ. ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಯ್ತು ಈಗ ನೋಡ್ರಿ. ಈಗ ಮೊದಲಿಗೆ ಬಟ್ಟೆ ಆಯರಿ ಮಾಡ್ತಾರೆ ನೋಡ್ರಿ. ಬಟ್ಟೆ ಆಯರಿ ಆಗಿಂದ ದಂಡಿ ಅದು ಕಟ್ತಾರು, ನಂತರ ಹಾಡೋದು ಹಾಡ್ತಾರು. ಈಗ ಯಾಕಂದ್ರೆ ಸಮಯ 4 ಗಂಟೆ ಆಗೈತಿ, ನಾವು ವಾಪಸ್ ಊರಿಗೆ ಹೋಗ್ಬೇಕಲ್ರಿ. ಹೀಗಾಗಿ ನಾವು ಕುಬ್ಸ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಕೊಂಡಿವಿ. ಈಗಾಗಲೇ ದೊಡ್ಡ ಕುಬ್ಸ ಮಾಡಿ ಈಗ ಡಿಲೆವರಿಗೆ ಕರ್ಕೊಂಡು ಬಂದೇವಿ ಆಕೆಗೆ. ಸಿಸ್ಟರ್ ಮಗಳು ನೋಡ್ರಿ. ನಮ್ಮ ಮನೆಯೊಳಗೆ ಲಾಸ್ಟ್ ಟೈಮ್ ಫಂಕ್ಷನ್ ನೋಡ್ರಿ. ಎಲ್ಲ ಹೆಣ್ಮಕ್ಳದು ಆಯಿತು, ಇವಳು ಒಬ್ಳದಿತ್ತು. ಇವಳ್ದು ಎಲ್ಲ ಸುಸೂತ್ರವಾಗಿ ಎಲ್ಲ ಥರ ಚೆನ್ನಾಗಿ ಮಾಡೀವಿ ಅಂತ ಅಂದ್ಕೊಂಡು ನಾನು. ನಾವು ಮಾಡಿರಲಿಲ್ಲ. ಸೊ ಹೀಗಾಗಿ ನಮ್ಮ ಆಂಟಿಯರು ನಾವು ನಮ್ಮೂರಿಂದ ಇವತ್ತು ನಮ್ಮ ಸಿಸ್ಟರ್ ಮಗಳಿಗೆ ಕುಬ್ಸ ಮಾಡೋದಕ್ಕೆ ಬಂದೀವಿ ನೋಡ್ರಿ. ಎಲ್ಲ ಸೀರೆ ಅದು ಬಟ್ಟೆ ಆಯರಿ ಮಾಡಿ ಈಗ ದಂಡಿ ಕಟ್ಲಿಕ್ಕತ್ತಾರ ನೋಡ್ರಿ ಸಿಸ್ಟ್ರು. ತುಂಬ ಮುದ್ದಾಗಿ ಕಾಣ್ಲಿಕ್ಕತ್ತಾಳ ವಿದ್ಯಾಶ್ರೀ.
ನೋಡ್ರಿ, ಈಗೆಲ್ಲ ದಂಡೆದು ಕಟ್ಟಿ ಆಯರಿದು ಮಾಡಿ ಎಲ್ಲರೂ ಆರತಿ ಬೆಳಗ್ಲಿಕತ್ತೀವಿ. ನಮ್ಮ ಅಂಟಿಯರದು ಎಲ್ಲರೂ ಬೆಳಗಿದ್ರು, ನಾವು ಸಹ ಆರತಿ ಬೆಳಗ್ಲಿಕತ್ತೀವಿ. ತುಂಬ ಚೆನ್ನಾಗಿತ್ತು ನೋಡ್ರಿ ಇವತ್ತಿಂದು, ಭಾಳ ಖುಷಿಯಾದ ದಿನ ಇವತ್ತು. ಎಲ್ಲರೂ ಬಂದು ಸೇರಿ ಆ ಸಿಸ್ಟರ್ ಮಗಳಿಗೆ ಕುಬ್ಸ ಮಾಡಿದ್ದು ಭಾಳ ಖುಷಿ ಅನ್ನಿಸ್ತು. ಹಾಗೆ ನೋಡ್ರಿ, ನಮ್ಮ ಕಡೆದವರು ಎಲ್ರಿಗೂ ನಮ್ಮ ಚಿಕ್ಕಮ್ಮ ಬಟ್ಟೆ ಆಯರಿ ಮಾಡ್ಲಿಕತ್ತಾರ ನೋಡ್ರಿ. ನೋಡ್ರಿ, ಇಲ್ಲೆಲ್ಲರೂ ಫೋಟೋದು ತೆಗೆಸ್ಕೊಳ್ಲಿಕತ್ತಾರು.
ದಂಡಿ ಕಟ್ಟಿರಿ ಅನ್ನದೊಂದ ಗಣಕಿಗೆ, ದಂಡಿ ಕಟ್ಟಿರಿ ಅನ್ನದೊಂದ ಗಣಕಿಗೆ, ದುಂಡ ಗಣಕಿಗೆ ಶ್ರೀರಾಮರ ಮಡದಿಗೆ ಮಲ್ಲಿಗೆ ಮುಡಿಸಿರಿ ಬೇಗನೆ ಮಾಡುವೆನ ಮೇಲೆ ಬರುವ ನಾಗಗೆ, ಆರತಿ ಮಾಡುವೆನ ಮೇಲೆ ಬರುವ ನಾಗಗೆ. ಬಂದು ಕನ್ಯಾ ಹುಟ್ಟಿದವ, ಸಂಶವನ್ನು ತಂದವ, ಸಂಶವನ್ನು ತಂದವ ಶ್ರೀರಾಮಚಂದ್ರ ಕೃಷ್ಣಗೆ ಆರತಿ ಮಾಡುವೆನ ಮೇಲೆ ಬರುವ ನಾಗಗೆ, ಆರತಿ ಮಾಡುವೆನ ಮೇಲೆ ಬರುವ ನಾಗಗೆ. ಅತ್ತಿ ಮನಿ ಸಸ್ಯರ ಬೆಣ್ಣಿ ಕಳುವ ಮಾಡ್ಯಾರ, ಅತ್ತಿ ಮನಿ ಸಸ್ಯರ ಬೆಣ್ಣಿ ಕಳುವ ಮಾಡ್ಯಾರ, ಬೆಣ್ಣಿ ಕಳುವ ಮಾಡ್ಯಾರ ಶ್ರೀಕೃಷ್ಣ ಜಗಳ ಹಚ್ಚಿ ನೋಡಣ, ಆರತಿ ಮಾಡುವೆನ ಮೇಲೆ ಬರುವ ನಾಗಗೆ, ಆರತಿ ಮಾಡುವೆನ ಮೇಲೆ ಬರುವ ನಾಗಗೆ.
ನೋಡ್ರಿ, ನಮ್ಮ ವೈನಿಯರು ಹಾಡನ್ನು ತುಂಬ ಚೆನ್ನಾಗಿ ಹಾಡಿದರು. ಸೀಮಂತದ ಹಾಡ ತುಂಬ ಚೆನ್ನಾಗಿ ಎರಡು ಹಾಡನ್ನು ಹಾಡಿದ್ರು ನೋಡ್ರಿ. ಭಾಳ ಖುಷಿ ಅನ್ನಿಸ್ತು ಇವತ್ತೆಲ್ಲ. ನೋಡ್ರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಯದ ಅಂತ ನಾ ಅಂದ್ಕೊಂಡಿನಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಯಾವ ಥರ ಕುಬ್ಸ ಮಾಡ್ತೀವಿ ಅನ್ನೋದನ್ನ ಆದಷ್ಟು ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಂಡಿನಿ. ನೋಡಿರಿ, ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಮೊದಲು ಒಂದು ಲೈಕ್ ಕೊಡಿರಿ. ಆದಷ್ಟೆಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಎಲ್ಲರೂ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನೋಡ್ತಾ ಹೋಗ್ರಿ. ಯಾರೆಲ್ಲ ಹೊಸಬರು ನೋಡ್ತಿದ್ರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳು ನೋಡ್ತಾ ಹೋಗ್ರಿ. ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ನನ್ನ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ಬರ್ತಾವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಮತ್ತೆ ಒಂದು ನ್ಯೂ ವಿಡಿಯೋದೊಳಗೆ ಸಿಗೋಣ. Take care, bye.